ಈಗಾಗಲೇ ಡಾಕ್ಟರ್ ಪರಮೇಶ್ವರ್ ಅವರು ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ನಡೆದು ಬಂದಂತ ದಾರಿಯನ್ನು ಪ್ರಸ್ತಾಪ ಮಾಡಿದ್ದಾರೆ ಏನು ಯಾರ ಶಿಬಿಲ್ ಹಾಕವನು ಯಾರು ವಿಜಲ್ ಹಾಕವನು ಏಯ್ ನಿಲ್ಸಯ್ಯ ನಾವು ಮಾತಾಡ್ಬೇಕ ಬೇಡವ ಮತ್ತೆ ಸುಮ್ನೆ ರೀ ಪರಮೇಶ್ವರವರ ತಂದೆಯವರಾದಂತ ಗಂಗಾಧರಯ್ಯನವರು ಬಹಳ ಕಷ್ಟಪಟ್ಟು ಈ ವಿದ್ಯಾಸಂಸ್ಥೆಯನ್ನ ಕಟ್ಟಿದ್ದಾರೆ ಪರಮೇಶ್ವರ್ ಅವರು ಹೇಳಿದ್ರು ಕೊಲ್ಲರಳ್ಳಿನಲ್ಲಿ ಮೊದಲನೇ ಶಿಕ್ಷಣ ಸಂಸ್ಥೆ ಪ್ರಾರಂಭ ಆಯಿತು ಅಂತ ಅದು ಪ್ರಾರಂಭ ಆದದ್ದು ಕೊಟ್ಟಿಗೆನಲ್ಲಿ ನೋಡಿ ಇವತ್ತು ಕೊಟ್ಟಿಗೆನಲ್ಲಿ ಪ್ರಾರಂಭ ಆದಂಥ ಗಂಗಾಯಧರಯ್ಯನವರು ಬೀಜ ವಿದ್ಯಾ ವಿದ್ಯಾಸಂಸ್ಥೆ ಇವತ್ತು ಹೆಮ್ಮರವಾಗಿ ಬೆಳೆದಿದೆ ಸುಮಾರು ಮೂವತ್ತೈದು ಸಾವಿರ ವಿದ್ಯಾರ್ಥಿಗಳು ಈ ಸಂಸ್ಥೆನಲ್ಲಿ ವಿದ್ಯೆಯನ್ನು ಕಲಿತಾ ಇದ್ದಾರೆ ಇವತ್ತು ಪ್ರಾಥಮಿಕ ಶಾಲೆಯಿಂದ ಹಿಡಿದು ಕಾಲೇಜವರಿಗೆ ಮೆಡಿಕಲ್ ಕಾಲೇಜು ಇಂಜಿನಿಯರಿಂಗ್ ಕಾಲೇಜು ಬಿ ಎಡ್ ಕಾಲೇಜು ಬಿ ಎಸ್ ಸಿ ಕಾಲೇಜು ಎಮ್ ಎಮ್ ಸಿ ಇವೆಲ್ಲ ಶಿಕ್ಷಣ ಸಂಸ್ಥೆಗಳು ಇವತ್ತೆಲ್ಲ ಒಳಗೊಂಡಿದ್ದಾವೆ சுமாரு சுமார் எம்பத்தோழி ஃபைவ் ஃபைவ் யா நன்கொட்டது எம்பத்தெட்டநேர் அது தப்புக்கொட் பிட்டி அந்த எம்பத்த ஐந்து சந்தி நோடி கங்காதரையன் அவரு ಪರಮೇಶ್ವರರಷ್ಟು ದೊಡ್ಡ ವಿದ್ಯಾವಂತರಲ್ಲ ಆ ಕಾಲದಲ್ಲಿ ಅವರು ಅರವತ್ತನೇ ದಶಕದಲ್ಲಿ ಅವತ್ತು ಯೋಚನೆ ಮಾಡಿದಾರಲ್ಲ ಗ್ರಾಮೀಣ ಪ್ರದೇಶದ ಮಕ್ಕಳು ಬಡವರ ಮಕ್ಕಳು ಹಿಂದುಳಿದವ್ರ ಮಕ್ಕಳು ಯಾರ್ಯಾರು ವಂಚಿತರಾಗಿದ್ದಾರೆ ಅಕ್ಷರ ಅವ್ರಿಗೆ ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು ಇವತ್ತು ದೇಶದಲ್ಲಿ ಎಲ್ರಿಗೂ ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು ಬರೀ ಶಿಕ್ಷಣ ಸಾಲದು ಆ ಶಿಕ್ಷಣ ಗುಣಮಟ್ಟದಿಂದ ಕೂಡಿರಬೇಕು ಶಿಕ್ಷಣ ಬಹಳ ಜನ ಪಡ್ಕೊಳ್ತಾರೆ ಆ ಶಿಕ್ಷಣದಲ್ಲಿ ವೈಚಾರಿಕತೆ ಇಲ್ಲ ಅಂದ್ರೆ ಆ ಶಿಕ್ಷಣದಲ್ಲಿ ವೈಜ್ಞಾನಿಕತೆ ಇಲ್ಲದೆ ಹೋದರೆ ಅದು ಪ್ರಯೋಜನ ಆಗೋದಿಲ್ಲ ನಿಮಗೆ ವೈಚಾರಿಕತೆ ವೈಜ್ಞಾನಿಕತೆ ಶಿಕ್ಷಣ ಸಿಗದೆ ಹೋದರೆ ನಾವು ಮನುಷ್ಯರಾಗಿ ರೂಪುಕೊಳ್ಳಲಿಕ್ಕೆ ಸಾಧ್ಯ ಆಗಲ್ಲ ಇದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ಶಿಕ್ಷಣ ಭಾಳ ಮುಖ್ಯ ನಿಜ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ವಿವೇಕಾನಂದರು ಕೂಡ ಹೇಳಿದರು ಶಿಕ್ಷಣ ಭಾಳ ಮುಖ್ಯ ನಮ್ಮ ವಿಕಾಸ ಆಗಬೇಕಾದ್ರೆ ನಮ್ಮ ವ್ಯಕ್ತಿತ್ವದ ವಿಕಾಸ ಆಗಬೇಕಾದ್ರೆ ನಮ್ಮ ಸುಪ್ತ ಪ್ರತಿಯೊಬ್ಬರಲ್ಲೂ ಕೂಡ ಸುಪ್ತ ಪ್ರತಿಭೆ ಇರ್ತದೆ ಆ ಪ್ರತಿಭೆ ವಿಕಸನ ಆಗಬೇಕಾದ್ರೆ ವಿದ್ಯೆ ಬೇಕೇ ಬೇಕಾಗ್ತದೆ ಆ ವಿದ್ಯೆ ಇದ್ದಾಗ ಮಾತ್ರ ನಾವು ಸ್ವಾಭಿಮಾನಿಗಳಾಗಿ ಮನುಷ್ಯರಾಗಿ ಬಾಳಲಿಕ್ಕೆ ಸಾಧ್ಯ ಆಗ್ತದೆ ಭಾಳ ಜನ ವಿದ್ಯಾವಂತರಾಗಿರ್ತಾರೆ ಡಾಕ್ಟ್ರುಗಳಾಗಿರ್ತಾರೆ ಇಂಜಿನಿಯರ್ಗಳಾಗಿರ್ತಾರೆ ಅವರು ಮಾನವೀಯತೆಯನ್ನು ಬೆಳೆಸ್ಕೊಂಡಿರಲ್ಲ ಯಾಕಂದರೆ ನಮ್ಮ ಶಿಕ್ಷಣ ಸಮಾಜಕ್ಕೆ ಸ್ಪಂದಿಸ್ತಕ್ಕಂಥ ಶಿಕ್ಷಣ ಆಗಬೇಕು ಸಮಾಜಕ್ಕೆ ಸ್ಪಂದಿಸ್ಬೇಕು ಎಂಥ ಸಮಾಜ ಇದೆ ನಮ್ಮಲ್ಲಿ ಅಸಮಾನತೆಯಿಂದ ಕೂಡಿರ್ತಕ್ಕಂಥ ಸಮಾಜ ಇದೆ ಜಾತಿ ವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಸಮಾಜ ಇದೆ ಬಡವರು ಬಲ್ಲಿದ್ರು ಅಂತಕ್ಕಂಥ ಸಮಾಜ ಇದೆ ಇದಕ್ಕೆ ಸ್ಪಂದಿಸ್ತಕ್ಕಂಥ ವಿದ್ಯೆ ಆಗಬೇಕಲ್ಲ ಇದಕ್ಕೆ ಸ್ಪಂದಿಸದೆ ಹೋದರೆ ನಾವು ಈಗ ಯಾರೋ ಹೇಳಿದ್ರು ಮಾತಾಡುವಾಗ ಯಾರು ಹೇಳಿದ್ರು ಸಮಪಾಲು ಸಮಬಾಳು ಅಂತ ನೀವೇನಮ್ಮ ಹೇಳಿದ್ದು ಮಾದೇವರು ಸಮಪಾಲು ಸಮಬಾಳು ಎಲ್ರಿಗೂ ಈ ದೇಶದ ಆಸ್ ಸಂಪತ್ತು ಈ ದೇಶದ ಅಧಿಕಾರ ಹಂಚಿಕೆ ಆಗಬೇಕಲ್ಲ ಸ್ವಾತಂತ್ರ್ಯ ಬಂದಿರೋದು ಕೆಲವರೇ ಮಜ ಅನುಭವ್ಸಕ್ಕ ಕೆಲವರೇ ಮಜಾ ಮಾಡೋಕ ಶಿಕ್ಷಣ ಬಂದಿರತಕ್ಕಂಥದ್ದು ಕೆಲವರೇ ಮಜಾ ಮಾಡೋಕ ಕೆಲವರೇ ಅದರ ಲಾಭವನ್ನು ಪಡ್ಕೊಳ್ಬೇಕಾ ಇದು ಆಗಬಾರ್ದು ಯಾರು ತಳ ಸಮುದಾಯ ಇದೆಯಲ್ಲ ಆ ತಳ ಸಮುದಾಯದವರು ಕೂಡ ಮುಖ್ಯವಾಹಿನಿಗೆ ಬರಬೇಕು ಆ ಮುಖ್ಯವಾಹಿನಿಗೆ ಬರಬೇಕಾದ್ರೆ ನಮ್ಮಲ್ಲಿರ್ತಕ್ಕಂಥ ಅಸಮಾನತೆ ಹೋಗಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನೇ ಹೇಳದ್ದು ಅಸಮಾನತೆಯನ್ನು ತೊಡೆದಾಕಿ ಅಸಮಾನತೆಯನ್ನು ತೊಡೆದಾಕಿ ಇವತ್ತು ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂದಿರತಕ್ಕಂಥದ್ದು ಅದು ಯಶಸ್ವಿ ಆಗಬೇಕಾದ್ರೆ ಈ ಸಮಾಜದಲ್ಲಿರ್ತಕ್ಕಂಥ ಯಾರು ಅಸಮಾನತೆಯಿಂದ ಇದ್ದಾರೆ ಅವ್ರಿಗೆ ಆರ್ಥಿಕ ಸ್ವಾತಂತ್ರ್ಯ ಮತ್ತು ಸಾಮಾಜಿಕ ಸ್ವಾತಂತ್ರ್ಯ ಸಿಕ್ಕದಾಗ ಮಾತ್ರ ಅವರು ಸಮಾನತೆ ಅಂತ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಇಲ್ಲದೆ ಹೋದರೆ ಹಂಗೆ ಅಸಮಾನತೆ ಉಳ್ಕತದೆ ಬಸವಣ್ಣವರು ಎಷ್ಟು ವರ್ಷ ಆಯಿತು ಹೇಳಿ ಇವನಾರವ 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 ಎಂದು ಎನಿಸದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದು ಎನಿಸಯ್ಯ ನಿನ್ನ ಮನೆಯ ಮಗನಿಂದ ಅಂತ ಹೇಳಿ ಎಷ್ಟು ವರ್ಷ ಆಯ್ತು ಆಗ ಇನ್ನೂ ಇಷ್ಟೊಂದು ಎಂಟ್ನೂರ ವರ್ಷಗಳ ಹಿಂದೆ ಈಗ ಎಪ್ಪತ್ತಾರು ಎಪ್ಪತ್ತ ಎಪ್ಪತ್ತಾರು ಪರ್ಸೆಂಟು ಶಿಕ್ಷಣ ಸಿಕ್ಕಿದೆ ಎಲ್ರಿಗೂ ಎಪ್ಪತ್ತಾರು ಪರ್ಸೆಂಟ್ ಶಿಕ್ಷಣ ಸಿಕ್ಕಿದೆ ಇನ್ನು ಇಪ್ಪತ್ನಾಲ್ಕು ಪರ್ಸೆಂಟ್ ಮಾತ್ರ ಶಿಕ್ಷಣ ಸಿಕ್ಕಿಲ್ಲ ದೇಶದಲ್ಲಿ ಅವರೇಜ್ ನೋಡಿದಾಗ ಇವತ್ತು ಇಷ್ಟಾದ್ರೂ ಕೂಡ ಇಷ್ಟಾದರೂ ಕೂಡ ಇವ ನಮ್ಮವ ನಮ್ಮವ ಅಂತಕ್ಕಂಥ ಭಾವನೆ ಬಂದೇ ಇಲ್ಲವಲ್ಲ ನಮ್ಮವ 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 ಅಂತ ಹೇಳ್ಬೇಕಂತ ಭಾವನೆ ಬರ್ಬೇಕಲ್ಲ ಇದು ನೀವು ವಚನ ಹೇಳ್ಬಿಟ್ಟು ಬಸವಾದಿ ಶರಣರು ವಚನ ಹೇಳ್ಬಿಟ್ಟು ಇವ ಆರವ ಇವ ಆರವ ಅಂತ ಹೇಳ್ಬಿಟ್ಟು ಇವ ನಮ್ಮವ ನಮ್ಮವ ಅಂತಬಿಟ್ಟು ಆಮೇಲೆ ನೀ ಯಾವ ಜಾತಿಯವರು ನೀ ಯಾವ ಜಾತಿ ಸೇರಿ ಆಗ್ತದೆ ಅಷ್ಟೇ ಬದುಕಕ್ಕೋಸ್ಕರ ಒಂದು ಶಿಕ್ಷಣ ಬೇಕಾಗ್ತದೆ ಬಹಳ ಜನ ಡಾಕ್ಟರ್ ಇಂಜಿನಿಯರ್ಗಳು ನಮ್ಮ ಮೌಢ್ಯಗಳನ್ನು ಬಿಡದೇ ಇಲ್ಲ ಖಂದಾಚಾರಗಳನ್ನು ಬಿಡದೇ ಇಲ್ಲ ಮತ್ತೆ ಮೌಢ್ಯಗಳನ್ನು ಕಂದಾಚಾರಗಳನ್ನು ಬಿಡದೆ ಹೋದರೆ ಎಂಥ ಶಿಕ್ಷಣ ಅದು ನಮಗೆ ಬೇಕಾಗಿರ್ತಕ್ಕಂಥ ಶಿಕ್ಷಣ ಮನುಷ್ಯ ಮನುಷ್ಯನನ್ನು ಪ್ರೀತಿಸ್ಬೇಕು ಇನ್ನೊಬ್ಬರನ್ನ ಅಂಥ ಶಿಕ್ಷಣ ಬೇಕು ದ್ವೇಷದಲ್ಲ ಜಾತಿ ಆಧಾರದ ಮೇಲೆ ಅಥವಾ ಆರ್ಥಿಕ ಇದ್ರ ಮೇಲೆ ಶ್ರೀಮಂತಿಕೆ ಮೇಲೆ ನಾವು ಪ್ರೀತಿಸೋದಲ್ಲ ಮನುಷ್ಯನನ್ನು ಪ್ರೀತಿಸ್ಬೇಕು ಅಂಥ ಶಿಕ್ಷಣ ಆಗಬೇಕು ಬಹುಶಃ ಇವರೆಲ್ಲ ದಲಿತ ವರ್ಗದಿಂದ ಬಂದಿರೋದ್ರಿಂದ ಅಂಥ ಶಿಕ್ಷಣ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ನಂಬಿಕೆ ಇದೆ ಭಾಳ ಜನ ಈಗ ಮಹಿಳೆಯರು ಇಲ್ಲೆಲ್ಲ ಬಹಳ ಜನ ಕೂತಿದ್ದಾರೆ ನಿಮಗೆಲ್ಲ ಯಾವಾಗ ಸಮಾನತೆ ಬಂತು ಕೊಟ್ಟ ಬಸವಣ್ಣನ ಕಾಲದಲ್ಲಿ ಅಲ್ಲದೆ ನಿಮಗೆಲ್ಲ ಸಮಾನತೆನೇ ಇರಲಿಲ್ಲ ತಲೆ ಬೋಳಿಸ್ಬಿಟ್ಟು ಹೊರಗಡೆ ಒಳಗಡೆ ಇಟ್ಬಿಡ್ತಿದ್ರು ಅಕ್ಷರ ಕಲಿಯಗಿರ್ಲಿಲ್ಲ ನೀವು ಅಕ್ಷರ ಸಂಸ್ಕೃತಿಯಿಂದ ನೀವು ವಂಚಿತರಾಗಿದ್ರಿ ಹೆಂಗೆ ಶೂದ್ರರು ವಂಚಿತರಾಗಿದ್ರು ಅದೇ ರೀತಿ ಮಹಿಳೆಯರು ಕೂಡ ವಂಚಿತರಾಗಿದ್ದರು ಶೂದ್ರರು ಅಕ್ಷರ ಸಂಸ್ಕೃತಿಯಿಂದ ನೂರಾರು ವರ್ಷಗಳ ಕಾಲ ವಂಚಿತರಾಗಿದ್ದರು ಯಾಕಂದರೆ ನಮ್ಮ ಜಾತಿ ವ್ಯವಸ್ಥೆಯಲ್ಲಿ ವರ್ಗ ಇದ್ರಲ್ಲ ಆ ಶೂದ್ರ ವರ್ಗ ವಿದ್ಯೆ ಕಲಿಯಾಗಿರಲಿಲ್ಲ ಸಂಸ್ಕೃತ ಕಲಿಯಾಗಿರಲಿಲ್ಲ ಇದು ಭಾಳ ವರ್ಷ ಇತ್ತು ಸಮಾಜದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಎಲ್ಲರೂ ವಿದ್ಯೆ ಕಲೀಲಿಕ್ಕಾಗಿರೋದು ಈಗ ಈಗ ಇದು ಒಂದು ಫಂಡಮೆಂಟಲ್ ರೈಟ್ ಆಗಿದೆ ಈಗ ಫಂಡಮೆಂಟಲ್ ರೈಟ್ ಆಗಿದೆ ವಿದ್ಯೆ ನಮ್ಮ ಹಕ್ಕು ಮೂಲಭೂತ ಹಕ್ಕು ವಿದ್ಯೆ ಕಲೀಲೇಬೇಕು ಆದರೆ ಕಲಿಯುವಾಗ ಎಂಥ ವಿದ್ಯೆ ಕಲಿಯಬೇಕು ಅಂತಂದರೆ ವೈಚಾರಿಕತೆ ಇರ್ತಕ್ಕಂಥ ಮತ್ತು ವೈಜ್ಞಾನಿಕತೆ ಇರ್ತಕ್ಕಂಥ ವಿದ್ಯೆಯನ್ನು ಕಲಿಬೇಕು ನೀವು ವಿದ್ಯಾವಂತರಾಗ್ಬಿಟ್ಟು ಡಾಕ್ಟರ್ಗಳಾಗ್ಬಿಟ್ಟು ಇಂಜಿನಿಯರ್ಗಳಾಗ್ಬಿಟ್ಟು ಗೊತ್ತಿದ್ದು ಗೊತ್ತಿದ್ದುವೆ ತಪ್ಪು ಯಾಕೆ ಮಾಡಬೇಕು ಯಾಕಪ್ಪ ನೀನು ಬಟ್ಟೆ ಇಲ್ಲ ಒಟ್ಟಿಗೆ ಇಟ್ಟಿಲ್ಲ ನಿನಗೆ ಮನೆ ಇಲ್ಲ ಯಾಕೆ ವಿದ್ಯೆ ಕಲೀಲಿಲ್ಲ ಅಂತಂದ್ರೆ ನಾನು ಅಣೆ ಬರಹ ಸ್ವಾಮಿ ನಾ ಏನು ಮಾಡೋದು ಯಾವ ದೇವರು ಬರ್ದಿದ್ದರು ನಿಮ್ಗೆ ಅಣೆಯಲಿ ಆ ಬಹಳ ಜನ ಮನೆಯಲ್ಲಿ ಹೇಳ್ಕೊಡ್ತಾರೆ ನಮಗೆ ನಮ್ಮ ಮನೆಯಲ್ಲೆಲ್ಲ ಹೇಳ್ಕೊಡ್ತಿದ್ರು ನನಗೆ ಹಣೆ ಬರಹ ಹಣೆಯಲ್ಲಿ ಬರ್ದಿದ್ದ ನಾ ದೇವ್ರು பசவண ஏன் இன்னப்பா கர்ம தியரீன ரிஜெக் அந்தவண்ண அல்வா ஏர்ம தியரி அந்த ஏன் கர்ம தியரி அந்த நீக்கியா இங்கு தியா அந்த நம் கர்மஸ்வாமி நான் இன் ஜன்மலே ಕರ್ಮ ಮಾಡ್ಬಿಟ್ಟಿದ್ದೆ ಅದಕ್ಕೋಸ್ಕರ ಈ ಜನ್ಮದಲ್ಲಿ ಹಿಂಗೆ ಉಟ್ಬಿಟ್ಟಿದ್ದೀನಿ ನಿಮ್ಗೆ ಯಾರು ಗೊತ್ತಾ ಹಿಂದಿನ ಜನ್ಮದಲ್ಲಿ ಹಿಂಗೆ ಹುಟ್ಟಿದ್ದು ಅಂತ ಯಾರು ಹೇಳ್ತಾರ ಅದು ಹೇಳೋದು ಹಿಂದಿನ ಜನ್ಮನೂ ಇಲ್ಲ ಮುಂದಿನ ಜನ್ಮನೂ ಇಲ್ಲ ಈಗಿರೋ ಜನ್ಮದಲ್ಲಿ ನಾವು ಮನುಷ್ಯರಾಗಿರೋದೇ ವಿದ್ಯೆಗೆ ವಿದ್ಯೆ ಕಲಿತಕ್ಕಂಥದಕ್ಕೆ ಅರ್ಥ ಬರ್ತದೆ ಈ ಜನ್ಮದಲ್ಲಿ ಏನಾಗಿದೋ ಅನ್ನೋದು ಹಿಂದಿನ ಜನ್ಮದಲ್ಲಿ ಎಲ್ಲ ಗೊತ್ತಾ ಹಿಂದಿನ ಜನ್ಮ ಯಾರಿಗ ಗೊತ್ತು ಹಾ ಏನಪ್ಪ ಗೊತ್ತಾ ಏನಾಗಿದೆ ಅಂತ ಗೊತ್ತಾ ನಿಮ್ಗೆ ಈ ಜನ್ಮದಲ್ಲಿ ಏನಾಗಿದ್ದೀನಿ ಅನ್ನೋದು ಬಹಳ ಮುಖ್ಯ ಈಗ ನಮಗೆ ನಾಲ್ಕು ಜನ ಹಣ ತಂದಿರಿದ್ದಾರೆ ಈಗ ಮೂರ್ ಜನ ಹೊಲ ಉಳುತ್ತಾರೆ ಒಬ್ಬ ಮಾತ್ರ ಮುಖ್ಯಮಂತ್ರಿ ಆಗಿದ್ದೀನಿ ನನ್ನ ಬರ್ದ್ಬಿಟ್ನಾ ದೇವರು ಈಗ ಮುಖ್ಯಮಂತ್ರಿ ಆಗು ನೀವೆಲ್ಲ ಹೊಲ ಉಳಿ ಅಂತ ಬೇರೆಯವ್ರಿಗೆಲ್ಲ ಬರ್ದ್ಬಿಟ್ ನಂಗೆ ನಾನು ಒಂದೇ ತಾಯಿ ಮಕ್ಕಳು ಹ ನೋಡಿ ಅದಕ್ಕೆ ಈ ಶಿಕ್ಷಣ ಸಂಸ್ಥೆನಲ್ಲಿ ಗುಣಮಟ್ಟದ ವಿದ್ಯೆಯನ್ನು ವೈಚಾರಿಕತೆಯಿಂದ ಇರ್ತಕ್ಕಂಥ ಶಿಕ್ಷಣ ಇಲ್ಲಿ ಟೀಚರ್ಗಳು ಕೂಡ ಹೇಳ್ಕೊಡ್ಬೇಕು ಮಕ್ಕಳಿಗೆ ಈಗ ಪ್ರೈಮ ಇದು ಐಸ್ಕೂಲು ಒಂದೇ ತರಗತಿಯಿಂದ ಐ ಇರ್ತದೆ ಈಗ ಕಲ್ತದೆ ಭಾಳ ಮುಖ್ಯ ನನಗೇನು ಐಸ್ಕೂಲಲ್ಲಿ ಕಲ್ತಿದ್ರು ಅಷ್ಟು ಮಾತ್ರ ಲೆಕ್ಕಕ್ಕೆ ಬರೋದು ಕಾಲೇಜ್ನ ಕಲ್ತೋದಿಲ್ಲ ಮರ್ತೋಗ್ಬಿಟ್ಟದಿಲ್ಲ ನನಗೆ ಗೊತ್ತಿಲ್ಲ ನನಗೆ ಡಾಕ್ಟರ್ ನಿಮ್ಗೆ ಹೆಂಗಿದೆಯೋ ಗೊತ್ತಿಲ್ಲ ನನಗೆ ಕಾಲೇಜ್ನಲ್ಲಿ ಐಸ್ ಪ್ರೈಮರಿ ಸ್ಕೂಲ್ನಲ್ಲಿ ಮತ್ತೆ ಸ್ಕೂಲ್ನಲ್ಲಿ ಕಲ್ತಿದ್ನಲ್ಲ ಅದೇ ಜ್ಞಾಪಕ ಇದು ಅಲ್ಲಿ ನಿಮಗೆ ಮಕ್ಕಳನ್ನ ಯಾವ ತರ ತಯಾರು ಮಾಡ್ತೀರಿ ಅದ್ರ ಮೇಲೆ ಅವರು ಬೆಳವಣಿಗೆ ಆಗುತ್ತೆ ಅಲ್ವಾ ಮತ್ತೆ ತಂದೆ ತಾಯಿಗಳು ಕೂಡ ಪೋಷಕರು ಕೂಡ ಇದು ಎಳ್ಳನೇ ಹೇಳ್ಕೊಡ್ಬೇಕು ಮನೆಯಲ್ಲಿ ಕೂಡ ಇದನ್ನ ಹೇಳ್ಕೊಡದೇನೆ ಕಂದಾಚಾರ ಮೌಢ್ಯ ಹಿಂದಿನ ಜನ್ಮ ಕರ್ಮ ಸಿದ್ಧಾಂತ ಇವೆಲ್ಲ ಹೇಳ್ಕೊಟ್ರೆ ಏನು ಪ್ರಯೋಜನ ಆಗತ್ತೆ ಅವ್ರು ಮನುಷ್ಯರು ಆಗದೇ ಇಲ್ಲ ನಾವೆಲ್ಲ ರಾಜಕೀಯದಲ್ಲಿ ಇರೋರಿಗೆ ಗೊತ್ತಾಗ್ತದೆ ಎಷ್ಟು ಜನ ವಿದ್ಯಾವಂತರು ರಾಜ ಜಾತಿ ಮಾಡ್ತಾರೆ ಅಂತ ಅನ್ನೋದು ಗೊತ್ತಾಗುತ್ತೆ ಏ ನಮ್ಮನಲ್ಲಪ್ಪ ಇವನು ಇವ್ನ ಗೋಟ್ ಹಾಕಲ್ಲ ಅಂತ ನಮ್ಮಪ್ಪ ಓ ಅವನ್ ಜನಪರವಾಗಿ ಇದ್ರೋ ಇಲ್ವೋ ಗೊತ್ತಿಲ್ಲ ಅವ್ನಿಗೆ ರಾಜಕೀಯ ನಾಲೆಡ್ಜ್ ಇದೆಯೋ ಇಲ್ಲವೋ ಗೊತ್ತಿಲ್ಲ ನಮ್ಮೌನಪ್ಪ ಕೊಡೋಣ ಓಟ್ ಹಾಕೋಣ ನಮ್ಮಲ್ಲಿ ಒಬ್ಬ ಎಮ್ ಎಲ್ ಎ ಇದ್ದ ನಾನು ಎಮ್ ಎಲ್ ಎ ಆದಾಗ ನಾನು ಅವನ ಹೆಸರು ಹೇಳಲ್ಲ ಅವನು ಎಷ್ಟು ಮೂಢನಂಬಿಕೆ ಇವನಿಗೆ ಇತ್ತು ಅಂತಂದ್ರೆ ನಾನು ಸಿದ್ದರಾಮಯ್ಯನವ್ರ ರಾತ್ರಿ ಹೊತ್ತು ಕೈ ಮುಕ್ಕಂಡೇ ಮಲಿಕತ್ತೀನಿ ಅಂತ ಹೇಳ್ತಾ ಯಾಕಪ್ಪ ಅಂತಂದ್ರೆ ಅವ್ರ ಕೈ ಮುಗಿದು ಮುಗಿದು ಅಭ್ಯಾಸ ಆಗ್ಬಿಟ್ಟೆ ನಾನು ಅದಕ್ಕೋಸ್ಕರ ಕೈ ಮುಕ್ಕಂಡೆ ಮಲಿಕತ್ತೀನಿ ಅಂತ ಈ ತರದವರು ಈಗ ರಾಜಕಾರಣದಲ್ಲಿ ಬರಕ್ಕೆ ಶುರುವಾಗ್ಬಿಟ್ಟಿದ್ದಾರೆ ಅದಕ್ಕೆ ನಾನು ಹೇಳ್ತಾ ಇದ್ದೆ ಸಿ ನಮ್ಮ ಶಿಕ್ಷಣ ಹೇಗಿರಬೇಕಪ್ಪ ಅಂತಂದರೆ ಜನಪರವಾಗಿರಬೇಕು ಸಮಾಜಪರವಾಗಿರಬೇಕು ಸಮಾಜಕ್ಕೆ ಸ್ಪಂದಿಸ್ತಕ್ಕಂಥ ರೀತಿಯಲ್ಲಿ ಇರಬೇಕು ಸಮಾಜದಲ್ಲಿ ಏನೇನು ಏರ್ಪೇರುಗಳಿದ್ದಾವೆ ಅದನ್ನೆಲ್ಲ ಸರಿಪಡಿಸ್ತಕ್ಕಂಥ ರೀತಿಯ ಇರಬೇಕು ಆ ಥರ ವಿದ್ಯೆ ಇರಬೇಕೋ ಹೊತ್ತು ಜಾತಿ ಮಾಡ್ತಕ್ಕಂಥ ವಿದ್ಯೆ ಅಥವಾ ಮೌಢ್ಯ ಕಂದಾಚಾರಗಳನ್ನು ಪಾಲನೆ ಮಾಡ್ತಕ್ಕಂಥ ವಿದ್ಯೆ ಅಥವಾ ಕರ್ಮ ಸಿದ್ಧಾಂತವನ್ನು ಪೋಷಿಸ್ತಕ್ಕಂಥ ವಿದ್ಯೆ ಅವೆಲ್ಲ ಇರಬಾರದು ಮೈಸೂರಿನಲ್ಲಿ ಒಂದು ಒಳ್ಳೆಯ ವಿದ್ಯಾಸಂಸ್ಥೆ ಮಾಡಿದ್ದೀರಿ ಡಾಕ್ಟ್ರೆ ನಿಮ್ಮ ಫಾದರ್ ಪಾಪ ಅಷ್ಟೊಂದು ದೊಡ್ಡ ವಿದ್ಯಾವಂತರಲ್ಲ ಅವರು ಗಾಂಧೀಜಿಯಿಂದ ಪ್ರೇರಿತರಾಗಿ ಎಲ್ಲ ಶಿಕ್ಷಣ ಸಂಸ್ಥೆ ಕಟ್ಟಿದ್ರು ಹಾಂ ಅವ್ರಿಗೆ ನೋಡಿ ಆ ಕಾಲದಲ್ಲಿ ಆ ಕಲ್ಪನೆ ಇತ್ತಲ್ಲ ಸಮಾಜಕ್ಕೆ ಏನಾದರೂ ಸೇವೆ ಮಾಡಲೇಬೇಕು ಅಂತಕ್ಕಂಥ ಆ ಕಲ್ಪನೆ ಇತ್ತಲ್ಲ ಅದು ಬಹಳ ದೊಡ್ಡದು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ ಗಂಗಾಧರಯ್ಯನವರು ಬಹಳ ಅಡುಪಾಯ ಹಾಕ್ಬಿಟ್ಟು ಹೋಗಿದಾರೆ ಅದನ್ನ ಬೆಳೆಸ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಚೇರ್ಮನ್ ಆಗಿದ್ದೀರಿ ರಾಜಕಾರಣಕ್ಕಿಂತ ಹಾಗಂತ ಹೇಳಿ ರಾಜಕಾರಣ ಬೇಡ ಅಂತ ಹೇಳೋದ ನಾನು ರಾಜಕಾರಣ ಮಾಡಿ ಆದ್ರೆ ನಿಮ್ಮ ತಂದೆಯವರು ಯಾವ ಉದ್ದೇಶ ಇಟ್ಕೊಂಡು ವಿದ್ಯಾಸಂಸ್ಥೆ ಕಟ್ಟಿದ್ರು ಆ ಉದ್ದೇಶ ಸಫಲ ಆಗೋ ರೀತಿಯಲ್ಲಿ ನೋಡ್ಕೊಳ್ತಕ್ಕಂತ ಪ್ರಯತ್ನ ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ ಅದಕ್ಕೆ ನಾನು ನೋಡಿ ಮಹಿಳೆಯರಿಗೆಲ್ಲ ಫ್ರೀ ನಲ್ಲಿ ಬಸ್ನಲ್ಲಿ ತಿರುಗಾಡಿ ಅಂತ ಮಾಡಿರೋದು ನಿಮ್ಗೆಲ್ಲ ದುಡ್ಡು ಉಳ್ಕೊಳ್ಳಿ ಆ ದುಡ್ಡು ನಿಮಗೆ ಬೇರೆ ಕಡೆ ಖರ್ಚು ಮಾಡಲಿ ಅಂತೇಳಿ ಮಾಡಿರ್ತಕ್ಕಂಥದ್ದು ಆಮೇಲೆ ಗೃಹಲಕ್ಷ್ಮಿ ಅಂತ ಮಾಡಿರ್ತಕ್ಕಂಥ ಎರಡು ಸಾವಿರ ರೂಪಾಯಿ ಮಾಡಿದ್ದೀನಲ್ಲ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ ಒಂದು ಲಕ್ಷ ಅಲ್ಲ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ ಒಂದು ಕುಟುಂಬದಲ್ಲಿ ಎಷ್ಟು ಜನ ಇರ್ತಾರೆ ನಾಲ್ಕು ಜನ ಇರ್ತಾರೆ ಆ ನಾಲ್ಕು ಜನ ಅಂತಂದ್ರೆ ಎಷ್ಟಾಯ್ತು ಒಂದು ಕೋಟಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷಕ್ಕೆ ಅಷ್ಟು ಜನಕ್ಕೆ ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಕೊಡ್ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಅದು ಕೊಡೋದಕ್ಕಂತೂ ಸಿದ್ದರಾಮಯ್ಯನವರು ನಿಲ್ಲಿಸ್ಬಿಡ್ತಾರೆ ಸಿದ್ದರಾಮಯ್ಯನವರು ಅತ್ತೆ ಸೊಸೆಗೆ ಜಗಳ ತಂದೆ ಇಟ್ಬಿಟ್ಟಿದ್ದಾರೆ ಎಲ್ಲರೂ ಉಂಟ ಅತ್ತೆ ಸೊಸೆ ಜಗಳ ಮಾಡಕ್ಕೆ ನಾವು ಕೊಟ್ಟಿರೋದು ಅತ್ತೆ ಸೊಸೆ ಜಗಳ ತಂದಿ ಕೋಟಿ ರೂಪಾಯಿಗಳನ್ನು ಮಹಿಳೆಯರಿಗೆ ಕೊಡ್ತಾ ಇದೀವಿ ಮೂವತ್ತೆರಡು ಸಾವಿರ ಕೋಟಿ ಅಮೌಂಟ್ ಅಮೌಂಟ್ ಇದನ್ನು ಯುರೋಪ್ ಕಂಟ್ರಿಗಳಲ್ಲಿ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಹೇಳ್ತಾರೆ ನಿಮಗೆ ಕೊಂಡ್ಕೊಳ್ಳೋ ಶಕ್ತಿ ಇದ್ರೆ ತಾನೆ ಹೋಟ್ಲ್ಗೆ ಹೋಗೋದು ಬಟ್ಟೆ ತಗೊಳ್ಳೋದು ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಿಸೋದು ವಿದ್ಯಾ ಮಕ್ಕಳಿಗೆ ಯೂನಿಫಾರ್ಮ್ ಹೊಲಿಸ್ಕೊಡೋದು ಶೂ ತಗೊಡೋದು ದುಡ್ಡೇ ಇಲ್ಲ ಅಂತ ಹೇಳ್ತಾ ಕೊಡ್ತೀರಿ ಅದಕ್ಕೋಸ್ಕರ ಇದನ್ನು ಮಾಡೋದು ಇದನ್ನು ನಮ್ಮ ವಿರೋಧಿಗಳು ವಿರೋಧ ಮಾಡೋದು ಏನೇನೋ ಬೇರೆ ಬೇರೆ ರೀತಿಯಲ್ಲಿ ವಿರೋಧ ಮಾಡೋದು ನೇರವಾಗಿ ವಿರೋಧ ಮಾಡೋಕ್ಕಾಗಲ್ವಲ್ಲ ಯಾಕಂದ್ರೆ ಬಡವರನ್ನೆಲ್ಲ ಎದುರಾಕಬೇಕಾಗತ್ತೆ ಮಹಿಳೆಯರನ್ನೆಲ್ಲ ಎದುರಾಕಬೇಕಾಗ್ತದೆ ಅದಕ್ಕೋಸ್ಕರ ಬೇರೆ ದಾರಿ ಹುಡಿಕೋದು ಸಿದ್ದರಾಮಯ್ಯನವರು ಚುನಾವಣೆ ಆದಮೇಲೆ ನಿಲ್ಲಿಸ್ಬಿಡ್ತಾರೆ ಸಿದ್ದರಾಮಯ್ಯನವರು ದುಡ್ಡಿರೋದಿಲ್ಲ ಅಂತ ಹೇಳೋದು ದುಡ್ಡಿಲ್ಲದೆ ಮಾಡಿದ್ದೀವ ನಾವು ವರ್ಷಕ್ಕೆ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಈ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇದ್ದೀವಿ ಕರ್ನಾಟಕದ ಬಜೆಟ್ ಎಷ್ಟು ಗೊತ್ತಾ ನೀವೆಲ್ಲ ತಿಳ್ಕೋಬೇಕು ಕರ್ನಾಟಕದ ಬಜೆಟ್ ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಅದ್ರಲ್ಲಿ ಐವತ್ತಾರು ಸಾವಿರ ಕೋಟಿ ಖರ್ಚು ಮಾಡ್ತಾ ಇದ್ದ ಅದಕ್ಕೆ ಏನು ನೆಪಗಳನ್ನ ಒಡ್ಡೋದು ನೆಪಗಳನ್ನೆಲ್ಲ ಹಾಕೋದು ಸಿದ್ದರಾಮಯ್ಯನವರ ಹತ್ರ ದುಡ್ಡಿಲ್ಲ ಏನು ಇವ್ರ ಹತ್ರ ಕೇಳಕ್ಕೆ ಹೋಗಿದ್ವಾ ದುಡ್ಡು ಕೊಡಿ ಅಂತ ಸರ್ಕಾರದಲ್ಲಿ ದುಡ್ಡಿಲ್ಲ ಆಮೇಲೆ ನಾವು ಈ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ತಗೊಬಂದವರು ಫುಡ್ ಸೆಕ್ಯೂರಿಟಿ ಆಕ್ಟ್ ಆಹಾರ ಭದ್ರತೆ ಕಾಯ್ದೆಯನ್ನು ತಂದವರು ನಾಟ್ ಬಿ ಜೆ ಪಿ ಮನಮೋಹನ್ ಸಿಂಗ್ ಅವರು ತಂದದ್ದು ಅಂತ ಅರ್ಥ ಮಾಡ್ಕೋಬೇಕು ಬಂದಾಗ ಪಾಸ್ ಆದಾಗ ಪಾಸಾದಾಗ ನಲ್ಲಿ ಇದೇ ಮುರುಳಿ ಮನೋಹರ್ ಜೋಶಿ ದಿ ಟಾಲ್ ಲೀಡರ್ ಆಫ್ ದಿ ಬಿಜೆಪಿ ಬಿಜೆಪಿ ಮುರಳಿ ಮನೋಹರ್ ಜೋಶಿ ಅಪೋಸ್ ಮಾಡಿದ್ರು ರಾಜ್ಯಸಭೆಯಲ್ಲಿ ಇಟ್ ಈಸ್ ನಾಟ್ ಫುಡ್ ಸೆಕ್ಯೂರಿಟಿ ಇಟ್ ಈಸ್ ವೋಟ್ ಸೆಕ್ಯೂರಿಟಿ ಆಕ್ಟ್ ಅಂತ ವಿರೋಧ ಮಾಡಿದವರು ಬಿ ಜೆ ಪಿಯ ಯಾಲೆಸ್ಟ್ ಲೀಸ್ಟರ್ ಮಿಸ್ಟರ್ ಮುರಳಿ ಮನೋಹರ್ ಜೋಶಿ ತಿಳ್ಕೊಳ್ಳಿ ನೀವೆಲ್ಲ ಇತಿಹಾಸ ತಿಳ್ಕೋಬೇಕು ಆರ್ ಕೆ ಅಂಬೇಡ್ಕರ್ ಹೇಳದ್ದು ಯಾರಿಗೆ ಇತಿಹಾಸ ಗೊತ್ತಿರಲಿಲ್ಲ ಅವ್ರು ಯಾರು ಭವಿಷ್ಯ ನಿರ್ಮಾಣ ಮಾಡಕ್ಕೆ ಸಾಧ್ಯ ಇಲ್ಲ ದಾರಿ ದಾರಿಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ದಾರಿ ತಪ್ಪಿಸ್ಲಿಕ್ಕೆ ನಾನು ಹೇಳಿರೋದು ಯಾರು ಸರ್ಕಾರಿ ನೌಕರರಾಗಿರ್ತಾರೆ ಯಾರು ಎಂತದು ಆದಾಯ ತೆರಿಗೆ ಕಟ್ತಾರೆ ಅವರು ಕೊಡಬೇಡಿ ಅಂತ ಹೇಳಿರೋದು ಬಡವರಿಗೆಲ್ಲ ಕೊಡಬೇಕಾಗಿರೋದು ಅಕ್ಕಿನ ಏಳು ಕೆ ಜಿ ಅಕ್ಕಿ ಕೊಡಬೇಕು ಪ್ರಾರಂಭ ಮಾಡಿದವರು ಯಾರು ಇದು ಸಿದ್ದರಾಮಯ್ಯ ಅದನ್ನ ಏಳು ಕೆ ಜಿಯಿಂದ ಕೆ ಕೆಜಿ ಮಾಡಿದವರು ಯಾರು ಮಿಸ್ಟರ್ ಯಡಿಯೂರಪ್ಪ ಏಳು ಕೆ ಜಿಯಿಂದ ಐದ್ ಕೆಜಿ ಈಗ ಹತ್ತು ಕೆಜಿ ಕೊಡ್ತಾ ಇರೋರು ಯಾರು ಮಿಸ್ಟರ್ ಸಿದ್ದರಾಮಯ್ಯ ಇವರು ಹೋಗಿ ಮೈಕ್ ಹಿಡಿಯೋದು ನಿಮ್ಗೆ ಅಕ್ಕಿ ಕಾರ್ಡ್ ನಿಮಸ್ಬಿಟ್ಟಿದಾರ ಯಾರು ವಿರೋಧ ಮಾಡಿದ್ರು ಅವರೇ ಹೋಗಿ ಕಾರ್ಡ್ ಹಿಡಿಯೋದು ನಿಮ್ಗಾಗಿ ನಿಲ್ಸ್ಬಿಟ್ಟಿದಾರಾ ನೋಡಿ ಎಂತ ಪರಿಸ್ಥಿತಿ ಇದೆ ನಮಗೆ ಅದಕ್ಕೆ ಸ್ವಲ್ಪ ಇತಿಹಾಸ ತಿಳ್ಕೊಳ್ಳತಕ್ಕಂಥವ್ರನ್ನ ವಿದ್ಯೆ ನಮಗೆ ವಿದ್ಯೆ ಇದೆಯಲ್ಲ ಇತಿಹಾಸ ಅರ್ಥ ಮಾಡ್ಕೋಬೇಕು ನಾವು ಏನಾಗಿದ್ದೋ ಏನಾಗಿದ್ದೀವಿ ಏನಾಗಬೇಕು ಇದು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಏನಾಗಿದ್ದೋ ಏನಾಗಿದ್ದೀವಿ ಏನಾಗಬೇಕು ಅದನ್ನ ಅರ್ಥ ಮಾಡ್ಕೊಂಡ್ರೆ ಶಿಕ್ಷಣ ಅದಕ್ಕೆ ಸಾರ್ಥಕ ಆಗ್ತದೆ ಅದನ್ನ ಮಾಡಿ ಅಂತೇಳಿ ಈ ಶಿಕ್ಷಣ ಸಂಸ್ಥೆ ಮಾಡಲಿ ಅಂತೇಳಿ ಆಶಿಸಿ ಗಂಗಾಧರಯ್ಯವರನ್ನು ಸ್ಮರಿಸ್ಕೊಂಡು ಅವ್ರ ದಾರಿನಲ್ಲಿ ಪರಮೇಶ್ವರವರು ನಡೀಲಿ ಅವರ ಕುಟುಂಬವ್ರಿಗೆ ಅವರು ನಡೀಲಿ ಅಂತೇಳಿ ಹೇಳ್ತಾ ಇದನ್ನು ಅತ್ಯಂತ ಸಂತೋಷದಿಂದ ಎಂಥದ್ದು ಕ್ವೆಸ್ಟ್ ಅಕಾಡೆಮಿ ಇಂಗ್ಲೀಷ್ನಲ್ಲಿ ಇದೆ ಕ್ವೆಸ್ಟ್ ಅಕಾಡೆಮಿ ಕನ್ನಡದಲ್ಲಿ ಏನಂತ ಹೇಳಿದ್ದೀರಿ ಇದಕ್ಕೆ ಅನ್ವೇಷಣೆ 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 ಅಕಾಡೆಮಿ ಏನು ವಿದ್ಯಾಸಂಸ್ಥೆನಾ ವಿದ್ಯಾಸಂಸ್ಥೆ ಅನ್ವೇಷಣೆ ಅನ್ವೇಷಣೆ ಮಾಡೋದು ಅಕಾಡೆಮಿ ಅನ್ವೇಷಣೆ ಅಕಾಡೆಮಿ ಇದನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳ್ತಾ ಇದು ಶುಭವಾಗಲಿ ಅಂತೇಳಿ ನಿಮ್ಗೆಲ್ರಿಗೂ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ